ಒಂದು ಮಾಧ್ಯಮ ಆಯಿತು, ಸಾರ್ವಜನಿಕರು, ಕಾರ್ಯಕರ್ತರು, ಈಗ ತಮ್ಮ ಅಭಿಪ್ರಾಯ ಏನು ಸರ್ ಇದು?
ನಿನ್ನೆ 2 ದಿವಸದಿಂದ ಅವರಿಗೆ ಟಿಕೆಟ್ ಘೋಷಣೆ ಆಗಿದೆ. ನಾನು ಈ ಜಿಲ್ಲೆಯ ಲೋಕಸಭಾ ಪ್ರಭಾರಿ ಮತ್ತು ನಮ್ಮ ಚಂದ್ರಶೇಖರ್ ಅಲ್ಲಿಗೆರೆ ಅಂತ ವಿಭಾಗೀಯ ಸಹಪ್ರಭಾರಿ, ಟೋಟಲ್ ವಿಭಾಗ ಬಳ್ಳಾರಿ ವಿಭಾಗ ಸಹಪ್ರಭಾರಿ ಮತ್ತು ದುರ್ಗಪ್ಪ ಅಲ್ಲಿಗೆರೆ ಅಂತ ಕಾರ್ಯದರ್ಶಿ ಬಂದಿದ್ದೀವಿ.
ಬಳ್ಳಾರಿ.
ಇಲ್ಲಿ ಬಂದ ಮೇಲೆ ಅವ್ರು ಯಾರೂ ಕರೆಸಿಲ್ಲ. ನಾವು ನಿನ್ನೆ ಫೋನ್ ಮಾಡಿ ಬರ್ತೀವಿ ಅಂತೇಳಿ, ಬರ್ರಿ ಮನೆಗೆ, ಇಲ್ಲೇ ನಾನು ಇಲ್ಲೇ ಇರ್ತೀನಿ ಅಂತ ಹೇಳಿದ್ರು. ನಮ್ಮ ಗೌಡ್ರ ಜೊತೆ ನಾವು ಬರ್ತೀವಿ ಅಂತೇಳಿ ಬಂದ್ವಿ. ಅಂದಮೇಲೆ ಯಾರೂ ಕರೆಸಿಲ್ಲ. ಕಾರ್ಯಕರ್ತರು ತಾವಾಗೆ ಪಾಪ ಎಲ್ಲರೂ ಕೂಡ ಸೇರಿ ಅಭಿಪ್ರಾಯನ ಹಂಚ್ಕೊಂಡಿದ್ದಾರೆ. ನಾನು ಪ್ರಭಾರಿ, ನಾನು ಇಲ್ಲಿ ಏನು ಹೇಳಿದ್ದು ಅದನ್ನು ಹೇಳಬಲ್ಲೆ ಅಷ್ಟೇ ಅಲ್ಲಿ ಮೇಲೆ.
ಹೌದು.
ಅದನ್ನು ಈಗಾಗಲೇ ನಮ್ಮ ಅಧ್ಯಕ್ಷರಿಗೆ ಮಾತನಾಡ್ತಕ್ಕಂಥ ಇದು ಮಾಡಿದೆ. ಬಟ್ ಅವರು ಬೇರೆ ಕಡೆ ಇದ್ದದ್ದಾಗಿದ್ದಾರೆ, ಮತ್ತೆ ಮಾತನಾಡ್ತೀನಿ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಇಲ್ಲಿ ಏನು ಪರಿಸ್ಥಿತಿ ಇದೆ ಅಂತಕ್ಕಂಥದ್ದು ಹೇಳ್ತೇನೆ. ಯಾಕೆ ವ್ಯತ್ಯಾಸ ಆಗಿದೆ ಗೊತ್ತಿಲ್ಲ. ಕೇಳಿದ್ವಿ, ಎಲ್ಲ ಅಭಿಪ್ರಾಯ ತಗೊಂಡಿದ್ವಿ. ಜನರನ್ನು ಕೂಡ ಹೇಳಿದ್ದಾರೆ, ಮುಖಂಡರು ಕೂಡ ಹೇಳಿದ್ದಾರೆ. ಅದು ತಿಳಿಸ್ತಕ್ಕಂಥ ವ್ಯವಸ್ಥೆ ಮಾಡ್ತೀನಿ ಖಂಡಿತ. ನಾನು ಇಲ್ಲಿ ಪ್ರಭಾರಿ, ಈ ಲೋಕಸಭೆ ಪ್ರಭಾರಿ ಆಗಿರೋದ್ರಿಂದ ನಾನು ಲೋಕಸಭೆ ಬರೋದು ಹೋಗೋದು ಮಾಡಬೇಕು. ನಾನು ಹೋಗ್ತಂತ ಹಿರಿಯರಿಗೆ ಹೇಳಿನೂ ಬಂದಿದ್ದೀನಿ, ಹಿರಿಯರು ತಿಳಿಸಿದ್ದೀನಿ, ಹೋಗಿ ಬನ್ನಿ ಬಿಪಿ ನಾಯಕ್ ಅಂತ ಮಾತನಾಡಿ ಅಂತ ಹೇಳಿದೆ. ಏನಾಗಿದೆ ಅಂತಕ್ಕಂಥದ್ದನ್ನು ತಿಳ್ಕೊಂಡಿದ್ದೀನಿ. ಇಲ್ಲಿವರೆಗೂ ವಿಸ್ತೃತವಾಗಿ ಏನಾಗಿದೆ ಅಂತಕ್ಕಂಥ ಎಲ್ಲ ವಿಚಾರಗಳು ತಿಳ್ಕೊಂಡಿದ್ದೀವಿ. ಅದು ನಾವು ಈಗ ನಾನು ಫೈನಲ್ ಅಲ್ಲ, ನಾನು ಫೈನಲ್ ಅಂದ್ರೆ ಹೇಳಿ ಬಿಡ್ಬೋದು.
ಹೌದು.
ನಾವು ಫೈನಲ್ ಅಂದ್ರೆ ಇವ್ರು ನಮ್ಮ ಮಂದಿ ಹೊರಗೆ ಬಿಡೋಲ್ಲ ನನಗೆ.
ಹೌದು.
ಏನಾಗುತ್ತೆ ಅನ್ನೋದು ಹೇಳ್ಬೇಕು ಅಷ್ಟೇ ಅವ್ರಿಗೆ.
ಹೌದು. ಮತ್ತೆ BJP.
ನಾನು ಅಂದ್ರೆ ಹೇಳಿದ್ರು ಅವರು, ನಾನು ಸುಮ್ಮನಪ್ಪ ಮೊನ್ನೆನ ಚುನಾವಣೆ ಮಾಡಿದ್ದೀನಿ ಬೇಡ ಅಂತ ಸುಮ್ಮ ಕೂತಿದ್ದೆ, ಮತ್ತೆಲ್ಲ ನೀವು ಓಡಾಡ್ರಿ ಮಾಡ್ರಿ ಅಂದಮೇಲೆ ತಯಾರಾಗಿದೆ.
ಹೌದು.
ನನಗೆ ಯಾಕೆ ಈ ಥರ ಮಾಡಿದ್ರು ಅಂತಕ್ಕಂಥ ಕ್ವಶನ್ ನನಗೂ ಕೇಳಿದಾರೆ ಅವರು. ಅವರು ಕೂಡ ಅದೇ ಹೇಳಿದ್ದಾರೆ. ಅವ್ರಿಗಿಂತಲೂ ಆಕ್ರೋಶ ನಮ್ಮ ಕಾರ್ಯಕರ್ತರಿಗೆ ತಿಳಿಸ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ.
ಇದೆ.